ಅಯ್ಯೋ, ನಮ್ಮೂರಲ್ಲಿ ಒಬ್ಬನಿದ್ದಪ್ಪ, ಹೆಸರೇ ರಾಜೇಸಾಬ್. ಹಳ್ಳಿ ಜನ ಅವನ್ನ ಅರೆ ಹುಚ್ಚ ಅಂತ ಕರೀತ್ರು. ಆಕ್ಳಿಗಿವನ ಪ್ರೀತಿ ಊಟಕ್ಕಿಂತ ಜಾಸ್ತಿ. ಒಂದ್ ಮಧ್ಯಾಹ್ನ ಬಿಸ್ಲು, ಹೋಳಿ ಹೋಳಿಗೆ ಹಾಲ್ಗೋಲ್ ತಟ್ಟೆ ಮೇಲ್ ಬಾಳಷ್ಟು ಬಿಸಿ. ರಾಜೇಸಾಬು ಹೊಲಗ್ ಹೋದ್ರು. ಸಪ್ಪಿ ಕತ್ತರಿಸಿ ಮನೆ ಕಡೆ ಬಂದ್ರಪ್ಪ. ಅಯ್ಯೋ, ಕೂಡ್ಗೋಲ್ ಹೊಲ್ಗೆ ಬಿಟ್ಟು ಬಂದ್ರಪ್ಪ. ಮತ್ತೆ ಎಮ್ಮೆ ಹಾವಿನ ಮುಂದೆ ಓಡೋ ನಾಯಿ ಹಾಗೆ ಓಡ್ ಹೋದ್ರು. ಅಲ್ಲಿ ಕೂಡ್ಗೋಲ್ ಬಿಸ್ಲಲ್ಲಿ ಬಿಸಿ ಬಿಸಿಯಾಗಿತ್ತು. ಕೈಗೆ ಹಿಡ್ಕೊಂಡ್ರೆ ಸುಡ್ತಿತ್ತು. ಅವನ ತಕ್ಷಣ ಲುಂಗಿ ಬಿಚ್ಚಿ ಕೂಡ್ಗೋಲ್ ಸುಟ್ಕೊಂಡು ಹಿಡ್ದ. ಅಷ್ಟ್ರಲ್ಲಿ ಎದುರು ಮಂಗಪ್ಪ ಬಂದ್ ನೋಡ್ದ. ಏನ್ ರಾಜೇಸಾಬ್, ಲುಂಗಿ ಹೀಗಿಟ್ಕೊಂಡು ಹೊಂಟಾ ಇದ್ಯಾ? ರಾಜೇಸಾಬು, ಅಪ್ಪ, ಇದು ಕೂಡ್ಗೋಲು ಬಿಸಿ ಬಿಸಿ ಇತ್ತು, ಕೈ ಸುಡ್ತಿತ್ತು. ಮಂಗಪ್ಪ, ಅಪ್ಪ, ನಿನ್ ಕೂಡ್ಗೋಲ್ಗೆ ಜ್ವರ ಬಂದ, ನೀನ್ ಸದ್ಯ ಡಾಕ್ಟ್ರ್ ಹತ್ರ ಹೋಗು, ಇಲ್ಲಾಂದ್ರೆ ನಿನ್ ಕೂಡ್ಗೋಲ್ ಸತ್ತೋಗತ್ತೆ. ಅದ್ ಕೇಳಿ ರಾಜೇಸಾಬ್ ದಿಕ್ಕಾಪಾಲಾಗಿ ಓಡಿ ಡಾಕ್ಟ್ರ್ ಹತ್ರ ಬಂದ್ರಪ್ಪ. ಡಾಕ್ಟರ್ ಸಾಹೇಬ್ರೇ, ನನ್ ಕೂಡ್ಗೋಲ್ ಬದುಕಿಸ್ಕೊಡಿ. ಡಾಕ್ಟರು ನಕ್ಕು, ಓ ರಾಜೇಸಾಬ್, ಇದ್ರ ಇಂಜೆಕ್ಷನ್ ಖಾಲಿ ಆಗೇತಿ, ನೀನ್ ಹೋಗಿ ನಿಮ್ಮನೆ ನೀರನ್ ಹಂಡೆದಾಗಿಡು, ಜ್ವರ ಹೋಕವ. ಸ್ವಲ್ಪ ಹೊತ್ತಾದ್ಮೇಲೆ ನೋಡ್ದ, ಜ್ವರ ಇಲ್ಲ. ಅಯ್ಯೋ, ಉಳ್ತು ನನ್ ಕೂಡ್ಗೋಲು. ಆದ್ರೆ ಮಾರನೇ ದಿನ ಅವನ ಅಜ್ಜಿಗ್ ಜ್ವರ. ರಾಜೇಸಾಬ್ ಅಜ್ಜಿಯನ್ನ ಕೈ ಹಿಡ್ದು ಹೊರಗೆಳೆದು ಹಂಡೆ ಹತ್ರದಾಗಿಡ್ತಾನೆ. ಇಲ್ಲಿಡು ಅಜ್ಜಿ, ಜ್ವರ ಹೋಕವ. ಹಳ್ಳಿ ಜನ ಅದ್ ನೋಡ್ಕೊಂಡ್ ಬಿದ್ದೇ ನಕ್ರು. ಈ ರಾಜೇಸಾಬ್ನ ಹುಚ್ಚು ಹಂಡೆಗೂ ಜ್ವರ ಬರುವಂತ ಮಾಡ್ತಾನೆ.
ಮಿಂಚಿನ ವೇಗದಲ್ಲಿ ಬನ್ನಿ, ಇಲ್ಲಿ ಕಥೆಗಳಿವೆ. ಸತ್ಯ, ಪ್ರೇರಣೆ, ಮನರಂಜನೆ ಎಲ್ಲವೂ ಒಂದೇ ಜಾಗದಲ್ಲಿ. ಇದು ಮಿಂಚಿನ ಓಟ, ಕೇವಲ ಚಾನೆಲ್ ಅಲ್ಲ, ಇದು ನಿಮ್ಮ ಕನಸುಗಳ ಓಟ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಜೋಶ್ ಜರ್ನಿಗ ಭಾಗವಾಗಿರಿ.